ನಮ್ದು ಹೆಂಗವಳ್ಳಿ ಪಂಚಾಯತ್ ಬಹಳ ಸಣ್ಣ ಪಂಚಾಯತ್, ಕೇವಲ ಒಂದು 6.5 ಲಕ್ಷ ಆನ್ಯುವಲ್ ಇನ್ಕಮ್ ಬರುವಂತಹ ಒಂದು ಪಂಚಾಯತ್ ಆಗಿರ್ತದೆ. ಇಲ್ಲಿ ಕೊರಳ್ಮಕ್ಕಿ ಮತ್ತೊಂದು ಕೋರ್ಬೆಟ್ಟು ಎನ್ನುವಲ್ಲಿ ಒಂದು ಜನವಸತಿ ಪ್ರದೇಶ ಅದು. ಅಲ್ಲಿ ಜನರಿಗೆ ಒಂದು 28 ಮನೆಗಳುಂಟು. ಆ 28 ಮನೆಗಳಿಗೆ ಒಂದು ಕುಡಿಯುವ ನೀರಿನ ಸಮಸ್ಯೆ ಉಂಟು. ನಮಗೆ ನೀರು ಬೇಕು ಅಂತ ಹೇಳಿ ಒಂದು ಪಂಚಾಯತಿಗೆ ಬೇಡಿಕೆಯನ್ನು ಕೊಡ್ತಾರೆ. ಯಾವ ರೀತಿ ಪ್ಲಾನ್ ಮಾಡುದು ಅಂತ ಹೇಳಿ ನೋಡಿದಾಗ ಅಲ್ಲಿ ನೀರಿನ ಮೂಲ ಇತ್ತು. ನೀರಿನ ಮೂಲ ನಮ್ಮ ಶಾಸಕರ ಒಂದು ನಿಧಿಯಿಂದ ಅಲ್ಲಿ ಒಂದು ಕೊಳವೆ ಬಾವಿ ಕೊರೆದಿರ್ತಾರೆ. ಆದ್ರೆ ಅಲ್ಲಿ ಟ್ಯಾಂಕ್ ಇರಲಿಲ್ಲ. ನಂತರ ಅಲ್ಲಿಗೆ ನೀರನ್ನು ಜನರಿಗೆ ಸಪ್ಲೈ ಮಾಡಲಿಕ್ಕೆ ನಮಗೆ ವಿದ್ಯುತ್ತಿನ ಅವಶ್ಯಕತೆ ಬೇಕು. ವಿದ್ಯುತ್ ತರಲಿಕ್ಕೆ ಹೇಗೂ ಇವರು ಅರಣ್ಯ ಇಲಾಖೆಯವರು ನಮಗೆ ಬಿಡ್ಲಿಲ್ಲ. ಆ ಪ್ರಕಾರ ಒಂದು ಪ್ಲಾನ್ ಮಾಡಿದಾಗ ನಾವು ಅನಂತರ ಸೋಲಾರ್ ಮೋಟರ್ ಅನ್ನು ಹಾಕಿದ್ರೆ ಹೇಗೆ ಅಂತ ಚಿಂತನೆಯನ್ನು ಮಾಡುತ್ತೇವೆ. ಆ ಪ್ರಕಾರ ಸೋಲಾರ್ 4.5 ಲಕ್ಷ 4.95 ಖರ್ಚಿನಲ್ಲಿ ಒಂದು ಸೋಲಾರ್ ಪ್ಯಾನಲ್ ಅನ್ನು ರಚನೆ ಮಾಡ್ತೇವೆ. ಸೋಲಾರ್ ಪ್ಯಾನಲ್ ರಚನೆ ಮಾಡಿ 10 HP motor ಅನ್ನು ಕೂಡ ಅದಕ್ಕೆ ಕೊಳವೆ ಬಾವಿಗೆ ಹಾಕ್ತೇವೆ. ಕೊಳವೆ ಬಾವಿಯಲ್ಲಿಂದ ಈಗ ಟ್ಯಾಂಕಿ 25,000 ಲೀಟರ್ ಟ್ಯಾಂಕಿ ಕೂಡ JJ ಮೂಲಕ ರಚನೆ ಆಗ್ತದೆ. ಆ ಮೂಲಕ ನಾವು ಅಲ್ಲಿ 28 ಕುಟುಂಬಗಳಿಗೆ ಈಗ ನೀರನ್ನು ಕೊಡ್ತಾ ಇದ್ದೇವೆ. ಇದರಿಂದ ಸುಮಾರು ಪಂಚಾಯತಿಗೆ ಒಂದು 30-35 ಸಾವಿರ ರೂಪಾಯಿ 10 HP motor bill ಬರ್ತಾ ಇತ್ತು ಹಿಂದೆ. ಅದು ಈಗ ಬಿಲ್ ಬರ್ತಾ ಇಲ್ಲ. ಪಂಚಾಯತಿಗೆ 35 ಅಂತ ಹೇಳಿದ್ರೆ ಸುಮಾರು ಒಂದು 3-3.5 ಲಕ್ಷ ವಾರ್ಷಿಕವಾಗಿ ನಮ್ಮ ಗ್ರಾಮ ಪಂಚಾಯತಿಗೆ ಉಳಿತಾಯ ಆಗ್ತಾ ಇದೆ.
ಈ ಸೋಲಾರ್ ವಾಟರ್ ಪಂಪಿಂಗ್ ಸಿಸ್ಟಮ್ ಯೋಜನೆಯನ್ನು ನಾವು 5 ಲಕ್ಷ ರೂಪಾಯಿ ಯೋಜನೆಯ ವರದಿಯನ್ನು ಸಿದ್ಧಪಡಿಸಿಕೊಂಡೆವು. ಆ ಬಳಿಕ ನಾವು ಬಿಡ್ಡುದಾರರ ಮೂಲಕ ಕೊಟೇಶನ್ ಕರೆದು ಸುಮಾರು 4,95,000ದ ಅಂತಿಮ ಮೊತ್ತಕ್ಕೆ ಕಾಮಗಾರಿಯನ್ನು ಮುಕ್ತಾಯಗೊಳಿಸಲು ಆದೇಶ ನೀಡಿದೆವು. ಕಾಮಗಾರಿಯನ್ನು ಪೂರ್ಣಗೊಳಿಸಿದ ಬಳಿಕ ನಾವು ಈ ಬೋರ್ವೆಲ್ನಿಂದ ಸುಮಾರು 25,000 ಲೀಟರ್ ಸಾಮರ್ಥ್ಯದ ನೀರಿನ ಟ್ಯಾಂಕ್ಗೆ ನೀರನ್ನು ಹಾಯಿಸಿದೆವು. ನಮ್ಮ ಈ ಸೋಲಾರ್ ವಾಟರ್ ಪಂಪಿಂಗ್ ಸಿಸ್ಟಮ್ ವ್ಯವಸ್ಥೆಯು 240 watt power, 28 number, delta VFD 7.5 for GI structure ಹಾಗೂ DC cable 160 metre ಮತ್ತು ಅರ್ಥಿಂಗ್ ಕಿಟ್ ಒಳಗೊಂಡಿದೆ.